ಅಂದರೆ ಡಿಸೆಂಬರ್ ತಿಂಗಳಿನಲ್ಲಿ ಪತ್ತೆಯಾಗಿದೆ ನಮ್ಮ ಅತ್ತಿಬೆಲೆಯ ಠಾಣೆಯ ಒಬ್ಬರು ಎ ಎಸ್ ಐ ಸುರೇಶಯ್ಯ ಮತ್ತು ಪಿ ಸಿ ಭೀಮಾಶಂಕರ್ ಅಂತೇಳಿ ಇವರು ಅತ್ತಿಬೆಲೆಯ ಒಂದು ಟೌನ್ನಲ್ಲಿ ರಾತ್ರಿ ಗಸ್ತು ಮಾಡ್ತಾ ಇರುವಾಗ ಒಂದು ಹಳೆಯದಾದ ಒಂದು ಫೋರ್ ನಾಟ್ ಸೆವೆನ್ ವಾಹನದಲ್ಲಿ ಏನೋ ಒಂದು ಹೋಗ್ತಾ ಇದ್ದಾರೆ ಅಂತೇಳಿ ಒಂದು ಸಣ್ಣ ಮಾಹಿತಿ ಬರ್ತದೆ ಮತ್ತು ಆ ಒಂದು ವಾಹನವನ್ನು ತಡೆದು ವಿಚಾರಣೆ ಮಾಡ್ತಾ ಇರುವಾಗ ಅವರಿಬ್ಬರು ವಾಹನದಲ್ಲಿ ಇಬ್ಬರು ಆ ವಾಹನವನ್ನು ಬಿಟ್ಟು ಅಲ್ಲೇ ಓಡಿ ಹೋಗ್ತಾರೆ ಆ ವಾಹನವನ್ನು ನಾವು ಪರಿಶೀಲನೆ ಮಾಡಲಾಗಿ ಅದರಲ್ಲಿ ಸಾಕಷ್ಟು ದೇವರ ಒಂದು ವಿಗ್ರಹಗಳು ಕಂಚು ತಾಮ್ರ ಮಿಶ್ರಿತ ದೀಪಗಳು ತ್ರಿಶೂಲಗಳು ಈ ಥರದ ಮಟೀರಿಯಲ್ಗಳು ಅಲ್ಲಿ ಸಿಗ್ತದೆ ಆ ಒಂದು ಮಟೀರಿಯಲ್ ಸಿಕ್ಕದ ಆಧಾರದ ಮೇಲೆ ನಮ್ಮಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆಯನ್ನು ಈಗಾಗಲೇ ಮಾಡ್ತಾಯಿದ್ದೀವಿ ಈ ಎಲ್ಲ ಒಂದು ವಸ್ತುಗಳು ಏನು ಸಿಕ್ಕಿದ್ದಾವೆ ಇದು ಪಕ್ಕದ ತಮಿಳುನಾಡು ರಾಜ್ಯದ ಒಂದು ಹುಡ್ಕೋ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಲೇ ಒಂದು ಕಲತನ ಪ್ರಕರಣ ದಾಖಲಾಗಿದೆ ಆ ಒಂದು ಪ್ರಕರಣಕ್ಕೆ ಸೇರಿದ ವಸ್ತುಗಳಂತೇಳಿ ನಾವು ಈಗಾಗಲೇ ಕನ್ಫರ್ಮ್ ಮಾಡಿದ್ವಿ ಈ ಒಂದು ಪ್ರಕರಣದ ತನಿಖೆ ಇನ್ನೂ ಮುಂದುವರೆದಿದೆ ಇದರಲ್ಲಿ ಪ್ರಮುಖವಾಗಿ ಏನೋ ಒಂದು ಫೋರ್ ನಾಟ್ ಸೆವೆನ್ ವಾಹನ ಇದೆ ಇದು ಭಾಳ ಹಳೆಯದಾದ ವಾಹನ ಈ ವಾಹನದ ವಾರಸುದಾರ ಸಹಿತ ಯಾವುದೋ ಒಂದು ಅಡ್ರೆಸ್ ಇದೆ ಅದು ವಾಹನ ವಾರಸದಾರ್ ಸಹಿತ ಇನ್ನೂ ಇದುವರೆಗೆ ಪತ್ತೆಯಾಗಿಲ್ಲ ಇದು ತನಿಖೆ ಮಾಡ್ತಾಯಿದ್ವಿ ಮುಖ್ಯವಾಗಿ ಇದರಲ್ಲಿ ಏನು ತಮಿಳ್ನಾಡಿನಿಂದ ಏನು ಪ್ರಕರಣ ದಾಖಲಾಯಿತು ಅದು ಮತ್ತು ನಮ್ಮ ಏನು ಸಿಕ್ಕಿದ್ದು ಈ ಒಂದು ಜಾಗದ ನಾವು ಸಂಪೂರ್ಣವಾಗಿ ಒಂದು ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ನಾವು ಪತ್ತೆ ಮಾಡಲಿಕ್ಕೆ ನಾವು ಈಗಾಗಲೇ ತಂಡವನ್ನು ನಿಲ್ಲಿಸಿ ಇಲ್ಲ ಇದು ಆ್ಯಕ್ಚುಲಿ ಅದೊಂದು ಗೋಡವನ್ನು ಮತ್ತು ಅಲ್ಲಿ ಫ್ಯಾಕ್ಟ್ರಿ ಇದೆ ಇದು ದೇವರ ವಿಗ್ರಹಗಳಿರ್ಬೋದು ದೀಪಗಳು ತ್ರಿಶೂಲಗಳು ಇತ ಈ ಥರ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡೋ ಒಂದು ಕಂಪ್ನಿ ಇದೆ ಅಲ್ಲಿ ಅಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಮತ್ತು ಬೇರೆದವ್ರಿಗೆ ಸೇಲ್ ಮಾಡಲಿಕ್ಕೆ ಇಟ್ಟಿರ್ತಾರೆ ಅದನ್ನು ಇವರು ಇದನ್ನು ತೆಗೆದುಕೊಂಡು ಹೋಗಿ ಬೇರೆ ಕಡೆ ಮಾರಾಟ ಮಾಡೋ ಉದ್ದೇಶದಿಂದ ತೆಗೆದುಕೊಂಡು ಅಂತೇಳಿ ಕಾಣ್ತದೆ ಇದರ ತನಿಖೆ ಸಂಪೂರ್ಣವಾಗಿ ನಾವು ಆರೋಪಿತರನ್ನ ಬಂಧಿಸಿದ ಮೇಲೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತದೆ ಹಾಂ ಒಂದೇ ಒಂದೇ ಗೋಡಾವಣಲ್ಲಿ ಇಟ್ಟಿದ್ದೆ ಅಲ್ಲ ಮಾಲ್ಗಳಲ್ಲ ಅವ್ರೀಗಾಗಲೇ ಐಡೆಂಟಿಫೈ ಮಾಡಿದ್ದಾರೆ ನಾವು ಆ ಒಂದು ಸಂಬಂಧಪಟ್ಟ ಪೊಲೀಸ್ ಠಾಣೆ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೀವಿ ಇದನ್ನು ಕೇಸ್ ಪತ್ತೆ ಮಾಡಲಿಕ್ಕೆ ಮತ್ತು ಅದನ್ನು ಹ್ಯಾಂಡ್ ಓವರ್ ಪ್ರೊಸೀಜರ್ ಏನಿದೆ ಅದನ್ನೆಲ್ಲ ಮಾಡ್ತಾ